Hi hello friend, welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನಾನು ನಿಮ್ಗೆ ಹೊಸದಾಗಿ ತೋರಿಸ್ತಿದ್ದೀನಿ. ಹಾಗಲಕಾಯಿ ಅಂದರೆ ನೂರರಷ್ಟು ಗುಣ ಇರುತ್ತೆ. ಆರೋಗ್ಯಕರವಾದ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ಹಾಗಲಕಾಯಿನ ತಿನ್ನಿ, ಗ್ಯಾಸ್ಟ್ರಿಕ್ ಬರಲ್ಲ. ತುಂಬಾ ರುಚಿಯಾದ ಸೊಗಸಾದ ಹಾಗಲಕಾಯಿ ಗೊಜ್ಜು. ಹಾಗಲಕಾಯಿ ತಿನ್ನಲ್ಲ ಅನ್ನೋರು ಈ ರೀತಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಜೊತೆ, ಚಪಾತಿ ಜೊತೆ, ಜೋಳದ ರೊಟ್ಟಿ ಜೊತೆ ರುಚಿಯಾದ ಸೊಗಸಾದ ಅದ್ಭುತ ರುಚಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಈಗ ಹಾಗಲಕಾಯಿನ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಸಾಸಿವೆ, ಬೆಳ್ಳುಳ್ಳಿ, ಬೆಲ್ಲ, ಕೊತ್ತಂಬರಿ, ಟೊಮೆಟೊ, ಕಡಲೆ ಬೀಜದ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಅರಿಶಿನ, ಒಂದು ಸಣ್ಣದಾದ ಈರುಳ್ಳಿ, ಕರಿಬೇವು, ಹುಣಸೆಹಣ್ಣಿನ ರಸ. ಹಾಗಲಕಾಯಿ ನೋಡಿ ಎಷ್ಟು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ರುಚಿಯಾದ ಸೊಗಸಾದ ಹಾಗಲಕಾಯಿ ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಕಡಲೆ ಬೀಜದ ಪುಡಿನ ಜಾಸ್ತಿನ ಸೇರಿಸಿ. ಕಡಲೆ ಬೀಜ ತುಂಬಾ ಒಳ್ಳೆಯದು, ಆರೋಗ್ಯಕರವಾದಂಥ ಕಡಲೆ ಬೀಜ, ಬ್ಲಡ್ಡೆಲ್ಲ ಇಂಪ್ರೂವ್ ಆಗುತ್ತೆ. ತುಂಬಾ ಉಪಯೋಗಕರವಾದ ಕಡಲೆ ಬೀಜ. ನೋಡಿ ಸ್ನೇಹಿತರೆ, ನಾನು ಇವಾಗ ಒಂದು ಕುಕ್ ನೀರಿಗೆ ಹಾಗಲಕಾಯಿನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಒಂದು ವಿಜಲ್ ಕೂಗಬೇಕು ಸಾಕು. ಇವಾಗ ಕಡಾಯಿ ತೊಗೊಂಡಿದ್ದೀನಿ, ಅದಕ್ಕೊಂದು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಸಾಸಿವೆನ ಸೇರಿಸ್ತಾ ಇದ್ದೀನಿ. ಕರಿಬೇವು ಮತ್ತು ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀಟಾಗೆಲ್ಲ ಫ್ರೈ ಮಾಡ್ಕೊಳ್ಳಿ. ಕಡಿಮೆ ಉರಿಲೇ ಫ್ರೈ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ರುಚಿ ತುಂಬಾ ಚೆನ್ನಾಗಿ ಸೊಗಸಾಗಿರುತ್ತೆ. ಎಷ್ಟು ಅದ್ಭುತ ರುಚಿ ಅಂತ ಅಂದರೆ ಹೇಳೋಕ್ಕೆ ವರ್ಣಿಸೋಕ್ಕೆ ಆಗಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ಟೊಮೊಟೊ ಹಣ್ಣ ಸೇರಿಸಿದ್ದೀನಿ ನೋಡಿ. ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮೀಡಿಯಮ್ ಉರಿಲೇ ಫ್ರೈ ಮಾಡಿ. ನನಗಂತೂ ತುಂಬಾ ಇಷ್ಟ. ಎಷ್ಟು ತಿಂದ್ರೂ ಅಷ್ಟು ರುಚಿಯಾಗಿ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪನೂ ಕೈ ಬರಲ್ಲ ಸ್ನೇಹಿತರೆ. ಈಗ ಬೇಯಿಸ್ಕೊಂಡಂಥ ಹಾಗಲಕಾಯಿ ಜೊತೆ ನೀರನ್ನು ಸೇರಿಸಿ, ನೀರು ವೇಸ್ಟ್ ಮಾಡಬೇಡಿ. ಬೇಯಿಸಿದ ನೀರು ಪೌಷ್ಟಿಕಾಂಶ ಎಲ್ಲ ಹೊಂಟೋಗ್ಬಿಡುತ್ತೆ. ಅದರಿಂದ ನಾನು ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೆ, ನೀರು ಸಮೇತನೇ ಹಾಕಿದ್ದೀನಿ. ಸ್ವಲ್ಪ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಮನೇಲಿ ಬಳಸುವಂಥ ಸಾಂಬಾರು ಪುಡಿನ ಸೇರಿಸ್ತಾ ಇದ್ದೀನಿ. ಕಡಲೆಬೀಜದ ಪುಡಿನ ಸೇರಿಸ್ತಾ ಇದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ ಯಾವ ರೀತಿ ಕಾಣ್ತಾ ಇದೆ.
ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ನೋಡಿ ಸ್ನೇಹಿತರೆ. ಹುಣಸೆ ಹಣ್ಣಿನ ರಸನ ಸೇರಿಸ್ತಾ ಇದ್ದೀನಿ ನೋಡಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ನೋಡಿ, ಕಲರ್ ತುಂಬ ಚೆನ್ನಾಗಿದೆ. ಸ್ವಲ್ಪ ಹೊತ್ತು ಪ್ಲೇಟ್ನ ಮುಚ್ಚಿ ನೋಡಿ, ಬೆಂದ ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸ್ನೇಹಿತರೆ, ಒಂದು ಸ್ವಲ್ಪನೂ ಕೈ ಬರೋದಿಲ್ಲ. ಏನಾರು ನನಗೆ ಅಯ್ಯೋ ನೀವು ಎಷ್ಟು ಚೆನ್ನಾಗಿ ಮಾಡಿದ್ದೀರಾ, ಕೈ ಬರೋದೇ ಇಲ್ವಾ, ಹಾಗಲಕಾಯಿ ಕೈ ಇರುತ್ತಲ್ವಾ ಅಂತ ನನಗೆ ಕಮೆಂಟ್ಸ್ ಬೇಕಾದ್ರೆ ಮಾಡ್ಬೋದು. ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, ಕಡಲೆ ಬೀಜ ಜಾಸ್ತಿ ಬಳಸೋದ್ರಿಂದ ಕೈ ಬರೋದಿಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಟೇಸ್ಟ್ ಮತ್ತಷ್ಟು ರುಚಿಯಾಗಿ ಸೊಗಸಾಗಿರುತ್ತೆ. ಅಷ್ಟು ಚೆನ್ನಾಗಿದೆ. ನನಗಂತೂ ಯಾವಾಗಲೂ ಮನೇಲಿ ಮಾಡ್ತಾ ಇರ್ತೀನಿ. ನಮ್ಮ ಮನೇಲಿ ನಾನು ಯಾರು ಮಾಡಿಕೊಟ್ರು ಅಷ್ಟು ಚೆನ್ನಾಗಿ ಜಾಸ್ತಿನೇ ತಿಂತಾರೆ. ನನಗಂತೂ ತುಂಬ ತುಂಬಾ ಇಷ್ಟ ಸ್ನೇಹಿತರೆ. ನಮ್ಮ ಮನೇಲಿ ಯಾವಾಗಲೂ ಈ ರೀತಿ ಮಾಡ್ತಾನೆ ಇರ್ತೀನಿ. ನಿಮಗೂ ಈ ರೆಸಿಪಿನ ಹೇಗೆ ಮಾಡಿದೆ ಅಂತ ಮಾಡಿದ್ದೀನಿ. ಈ ರೆಸಿಪಿನ ಖಂಡಿತ ನಿಮ್ಮ ಮನೆ ಟ್ರೈ ಮಾಡಿ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ನಿಜವಾಗ್ಲೂ ಕೈ ಬರೋದಿಲ್ಲ. ಹಾಗಲಕಾಯಿ ತಿನ್ನಲ್ಲ ಅಂತ ಮುಖ ಎಲ್ಲ ತಿರುಗಿಸ್ಕೋರು, ಅದಿಷ್ಟ ಇಲ್ಲ ಅಂತ ಹೇಳೋರು. ಈ ರೀತಿ ಒಮ್ಮೆ ನೀವು ಮಾಡಿ, ನನಗೆ ಬೇಕಾದ್ರೆ ನೀವು ಮಾಡಿ, ನಿಮ್ಮ ಕೈ ಬಂದಿದೆ ಸಿಸ್ಟರ್ ಅಂತ ಬೇಕಾದ್ರೆ ಕಮೆಂಟ್ಸ್ ಬೇಕಾದರೂ ಮಾಡಿ. ಕಾರಣನೇ ಹೇಳ್ಬೇಡಿ, ಅಷ್ಟು ರುಚಿಯಾಗಿ ಸೊಗಸಾಗಿರುತ್ತೆ. ನಾನೇ ನಿಮಗೆ ಗ್ಯಾರಂಟಿ ಕೊಡ್ತಾಯಿದ್ದೀನಿ, ಒಂದು ಚೂರು ಕೈ ಬರಲ್ಲ ಸ್ನೇಹಿತರೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಏನಾದ್ರು ಕೈ ಇದ್ದರೆ ನನಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. Thank you for watching. ಹೃತ್ಪೂರ್ವಕ ಧನ್ಯವಾದಗಳು.